ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಿಯ ಮಧುಸೂದನ್. ಇವತ್ತು ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆ ಎದ್ದು ಏನು ಮಾಡಿದೆ ಮತ್ತು ಸಾಯಂಕಾಲ ಶಾಪಿಂಗ್ ಮಾಡೋಕ್ಕೆ ಎಲ್ಲೋಗಿದ್ವಿ, ಮಗುಗೆ ಏನೇನು ಪರ್ಚೇಸ್ ಮಾಡಿದ್ವಿ ಎಲ್ಲ ಡೀಟೇಲ್ಸು ಈ ವ್ಲಾಗಲ್ಲಿದೆ. ಮತ್ತು ಯಾವ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿದ್ವಿ ಅಂತಲೂ ತಿಳಿಸ್ಕೊಡ್ತೀನಿ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಮಾಡಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ನಾನು ಬೆಳಗ್ಗೆನೇ ಎದ್ದು ಸಿಕ್ಸ್ ತರ್ಟಿ ಅಷ್ಟೊತ್ತಿಗೆ ಹಾಲು ತರೋಣ ಮಗುಗೆ ಅಂತ ಹೊರಟೆ. ಹಾಲು ತಗೊಂಡು ಬರ್ತಾಯಿದ್ದೀನಿ. ಇವಾಗ ಸಾಯಂಕಾಲ ಹೊರಡ್ತಾ ಇದ್ದೀವಿ. ಏಯ್ತ್ ಕ್ರಾಸ್ ಮಲ್ಲೇಶ್ವರಂನಲ್ಲಿ ಶ್ರೀ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ ಇದೆ, ಅಲ್ಲಿ ಹೋಗೋಣ ಅಂತ ನಾನು ನನ್ನ ಮಗ ಒಂದು ಫೋಟೋ ತೆಕ್ಕೊಂಡ್ವಿ ಹಂಗೆ. ಇವಾಗ ತೋರಿಸ್ತಾ ಇದ್ದೀನಲ್ಲ ಶ್ರೀ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ. ಇಲ್ಲಿ ಮಕ್ಕಳಿಗೆ ಲೋ ಪ್ರೈಸು ಮತ್ತು ಬೆಸ್ಟ್ ಕ್ಲಾತು. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಸಖತ್ತಾಗಿದೆ ಮಕ್ಕಳು ಬಟ್ಟೆಗಳು. ನಾವೇನೇನು ಪರ್ಚೇ ಈ ಶಾಪಲ್ಲಿ ಬಂದುಬಿಟ್ಟು ದೊಡ್ಡವ್ರಿಗೂ ಸಿಗುತ್ತೆ ಮತ್ತು ಜೆಂಟ್ಸ್ ಮತ್ತು ಲೇಡೀಸ್ ಎಲ್ಲರಿಗೂ ಸಿಗುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಮತ್ತು ನನ್ನ ಮಗನಿಗೆ ಯಾವ್ದು ತೊಗೊಂಡೆ ಅಂದರೆ ಇದೊಂದು ಟೀ ಶರ್ಟ್ ತೊಗೊಂಡೆ, ಮತ್ತು ಇದೊಂದು ಟೀ ಶರ್ಟು, ಮತ್ತು ಇನ್ನೊಂದು ಟೀ ಶರ್ಟ್ ತೊಗೊಂಡ್ವಿ. ತುಂಬ ಚೆನ್ನಾಗಿದೆ.
ಪಾಪ್ಕಾರ್ನ್ ತಿಂದು ತುಂಬ ದಿನ ಆಗಿತ್ತು, ಅದಕ್ಕೋಸ್ಕರ ತಿನ್ನೋಣ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ತಂದು ಮಾಡೋಣ ಅಂತ ಟೂ ಫ್ಲೇವರ್ಸಲ್ಲಿ ಪಾಪ್ಕಾರ್ನ್ಸ್ನ ತಂದಿದ್ದೀನಿ. ಮತ್ತು ಈ ಥರ ಫಸ್ಟು ಹಾಕೋಬಿಡಬೇಕು ಎಲ್ಲ ಪ್ಯಾಕೆಟ್ಸು ಓಪನ್ ಮಾಡಿ. ನಾವು ಎರಡು ಪ್ಯಾಕೆಟ್ ಮಾತ್ರ ಹಾಕಿದ್ದೀವಿ. ಇವಾಗ ಈ ಥರ ಕ್ಲೋಸ್ ಮಾಡ್ಕೋಬೇಕು. ಈ ಥರ ಕ್ಲೋಸ್ ಮಾಡ್ಕೊಬಿಡಿ. ಆಮೇಲೆ ಅದೆಲ್ಲ ಬರ್ತಾ ಇರ್ಬೋದು, ಸೌಂಡ್ ಬರ್ತಾ ಇದೆ. ಆ ಥರ ಫುಲ್ ಒಂದು ಫೈವ್ ಮಿನಿಟ್ಸ್ ಆದ ನಂತರ ಓಪನ್ ಮಾಡಿ ನೋಡೋಣ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ.
ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದಂತೂ ಮರಿಬೇಡಿ.